ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಪಟ್ಟಣದಲ್ಲಿಂದು ಅಮರಶಿಲ್ಪಿ ಜಕಣಾಚಾರಿ ಅವರ ಕೊಡುಗೆ ಅಪಾರವಾದದ್ದು ಎಂದು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಪುಟ್ಟಸ್ವಾಮಿ ಅವರು ತಿಳಿಸಿದರು. ತಾಲೂಕಿನ ಚಂದಕವಾಡಿ ಗ್ರಾಮದಲ್ಲಿ ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾದ ಚಂದಕವಾಡಿ ಹೋಬಳಿ ಘಟಕದಿಂದ ನಡೆದ ಅಮರಶಿಲ್ಪಿ ಜಕಣಾಚಾರಿ ಅವರ ಸಂಸ್ಮರಣೆಯ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಅಮರಶಿಲ್ಪಿ ಜಕಣಾಚಾರಿ ಅವರು ವಿಶ್ವಕರ್ಮ ಸಮಾಜಕ್ಕೆ ಉತ್ತಮ ಕೊಡುಗೆ ನೀಡಿದ್ದಾರೆ. ಆದ್ದರಿಂದ ಅವರ ಆದರ್ಶ ತತ್ವಗಳನ್ನು ಪಾಲಿಸಬೇಕೆಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಚಂದಕವಾಡಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ರಾಜೇಂದ್ರ, ಕಟ್ಟಡ ಕಾರ್ಮಿಕ ಸಂಘದ ಜಿಲ್ಲಾ ಅಧ್ಯಕ್ಷ ಡಿಎಲ್ ಕುಮಾರ್, ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾದ ಚಂದಕವಾಡಿ ಹೋಬಳಿ ಘಟಕದ ಅಧ್ಯಕ್ಷ ಮಂಜುನಾಥ್ ವಿಶ್ವಕರ್ಮ, ಅಂಬೇಡ್ಕರ್ ಕ್ರಾಂತಿ ಸೇನೆ ರಾಜ್ಯಾಧ್ಯಕ್ಷರಾದ ಇರಸವಾಡಿ ಸಿದ್ದಪ್ಪಾಜಿ, ನಾಗೇಂದ್ರ, ಸೋಮವಾರಪೇಟೆ ಜೆಇ ತಿಪ್ಪೇಸ್ವಾಮಿ, ಜಾಮಿಯಾ ಮಸೀದಿಯ ಮಾಜಿ ಅಧ್ಯಕ್ಷ ಅಬ್ದುಲ್ ಖಾದರ್, ವಾಟರ್ಮ್ಯಾನ್ ಶಿವಣ್ಣ, ಮುಖಂಡರಾದ ದೀಪು, ಟಿಂಬರ್ ಮರ್ಚೆಂಟ್ ಮುನೀರ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಜನಾಂಗ ಇಡೀ ಪ್ರಪಂಚನೇ ಅವರಿಂದ ಸೃಷ್ಟಿಯಾಗಿರ್ತಕ್ಕಂಥದ್ದು. ಅವರು ಮನುಷ್ಯ ಅಲ್ಲ, ದೈವ ಸಂಭೂತರು. ಒಂದ್ ಉಳಿ ಹೊಡೆದ್ರೆ ಒಂದ್ ದೇವಸ್ಥಾನ ಆಯ್ತಿತ್ತು, ಒಂದ್ ಉಳಿ ಹೊಡೆದ್ರೆ ಒಂದ್ ವಿಗ್ರಹ ಆಯ್ತಿತ್ತು. ಅಂತ ಒಂದು ವರವನ್ನ ಅವರು ದೇವರಿಂದ ಪಡೆದು ಇಡೀ ವಿಶ್ವನೇ ಬೆಳಗಿಸ್ತಂತ ಮಹಾನ್ ದೈವ ಸಂಭೂತರು ಡೆಂಕಣ್ಣಾಚಾರ್ಯವರು. ನಿಮ್ಗೆ ಈಗಾಗ್ಲೇ ಇಲ್ಲಿ ಯಳಂದೂರು ನೋಡಿರ್ಬೋದು ಎಲ್ಲರೂ, ಅಲ್ಲೋಗಿ ನೋಡಿ, ಯಳಂದೂರಲ್ಲಿ ಸೃಷ್ಟಿ ಮಾಡಿರೋದು ಡೆಂಕಣ್ಣಾಚಾರ್ಯ ಅವರಿಗೆ ಆ ದೇವಸ್ಥಾನನೀಗ ಆ ಪಳೆ ಮಾಡಿ ಅದನ್ನ ಬೇರೆ ಯಾರು ಮಾಡಕ್ ಸಾಧ್ಯ ಇಲ್ಲ. ಈಗ ಎಷ್ಟೋ ಜನ ಬರ್ತಾರೆ, ಮಾಡ್ತಾ ಮಾಡ್ತೀವಿ ಅಂತಾರ, ಮಾಡಕ್ ಆಗ್ತಾ ಕೇಳಿ ಮಾಡಕ್ ಆಗೋದಿಲ್ಲ. ಇವತ್ತು ನಮ್ಮಲ್ಲಿ ಸಾವಿರಾರು ಮನೆಗಳವ ನಮ್ಮ ಗ್ರಾಮದಲ್ಲಿ, ಅದನ್ನೆಲ್ಲ ಮಾಡಿದವರೇ ವಿಶ್ವಕರ್ಮ ಜನಾಂಗ. ಹಣ ಕೊಟ್ಟಿರ್ಬೋದು ಅಥವಾ ಇವರು ದುಡ್ದಿರ್ಬೋದು, ಶ್ರಮ ಮಾದಲ್ಲ ಈ ಶ್ರಮ, ಇದಕ್ಕೆ ನಾವು ಎಷ್ಟು ಕೊಟ್ಟರು ಕಮ್ಮಿನೇ. ಆದ್ರಿಂದ ಈ ಒಂದು ಪುಣ್ಯಾತ್ಮನ ಒಂದು ಸ್ಮರಣ ದಿನಾಚರಣೆಗೆ ಜನ ಬನ್ನಿ ಅಂತಂದ್ರೆ ಪಾಪ ಅಡ್ಡ ಹಾಕೊಂಡ್ ಹಾಕೊಂಡು ಅವ್ರ ಮನ ಬಾಗಿಲಿಗೆ ನಾಲ್ಕು ಸತಿ ಐದು ಸತಿ ಹೋಗಿ ತಿರುಗಿ ಕರೆದ್ರು ಕೂಡ ಅವರು ಈ ಒಂದು ಪುಣ್ಯಾತ್ಮನ ಸ್ಮರಣೆ ದಿನಾಚರಣೆಗೆ ಬ ಜನ ಸೇರಲ್ಲ. ಅದೇ ಒಂದು ಬೇರೆ ಯಾವ್ದಾದ್ರು ಮರಿ ಹೊಡತ್ತೀನಿ ಬನ್ನಿ ಅಂತಂದ್ಬಿಡ್ಲಿ, ಎಲ್ಲ ಬಿದ್ದು ತಗ ಒಬ್ಬರ ಮೇಲೆ ಒಬ್ರು ಸವಾರಿ ಕಿತ್ತು ಬಿಡ್ತಾರೆ. ಆದ್ರೆ ಯಾವ ಮನುಷ್ಯ ಈ ಜಗತ್ತಿಗಾಗಿ ಹೋರಾಟ ಮಾಡ್ದ, ಜನಕ್ಕಾಗಿ ಹೋರಾಟ ಮಾಡ್ದ, ಆ ಜನನ ಜಾಸ್ತಿ ನೀವು ಗಮನಿಸ್ಕೋಬೇಕು. ಈಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇಡೀ ಇಷ್ಟ ಭಾರತ ಮಾತೆಯ ಒಂದು ಈ ಜನರ ನೊಂದವರ ಒಂದು ಬದುಕನ್ನ ಸೃಷ್ಟಿ ಹಸನು ಮಾಡಬೇಕು ಅಂತೇಳಿ ಸಾಕಷ್ಟು ಪ್ರಯತ್ನ ಪಟ್ಟರು. ಅಂತ್ಯವರ ವಿಚಾರದಲ್ಲಿ ಯಾರು ಗಣನೆಗೆ ತಗೊಳ್ಳಿಲ್ಲ. ಅದೇ ಈ ಡಂಕಣ್ಣಾಚಾರ್ಯ ಜನಾಂಗ ಅಲ್ಲ, ವಿಶ್ವದಲ್ಲಿ ಎಲ್ಲ ಜನಾಂಗದ ಒಂದು ಆ, ಒಳಿತಿಗಾಗಿ ದುಡ್ದಂಥವ್ರು ಇವರು. ಬಸವಣ್ಣ, ಬುದ್ಧ, ಅಂಬೇಡ್ಕರ್, ಜಂಕಣ್ಣಾಚಾರಿ ಅವರು ಇವರೆಲ್ಲ ದೈವ ಸಂಭೂತರು. ಅವರು ದೇವರ ವರದಿಂದ ಸೃಷ್ಟಿಯಾಗಿ ಬಂದು ಈ ಸಮಾಜನ ತಿದ್ದದಂಥ ಜನ. ಅಂಥವ್ರಿಗೆ ದಯಮಾಡಿ ಉದಾಸೀನ ಮಾಡಬೇಡಿ. ಮುಂದಾರು ತಾವು ಸಕಾಲಕ್ಕೆ ಬಂದು ಈ ಒಂದು ಸಮಾರಂಭನ ಯಶಸ್ವಿಗೊಳಿಸ್ಬೇಕು ಅಂತೇಳಿ ಕೇಳ್ಕತ್ತ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.